ಹಾಯ್, ಹಲೋ, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ನಾವು ತಿಳ್ಕೊತೀವಿ. ವಿಭಕ್ತಿ ಪ್ರತ್ಯಯಗಳು ತುಂಬ ಇಂಪಾರ್ಟೆಂಟು ಇವತ್ತಿನ ಕಾಂಪಿಟೇಟಿವ್ ಎಕ್ಸಾಮ್ದಲ್ಲಿ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಅಥವಾ ಎರಡು ಅಂಕಗಳನ್ನು ನಾವು ಪ್ರತಿ ಎಕ್ಸಾಮ್ದಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ವಿಭಕ್ತಿ ಪ್ರತ್ಯಯಗಳನ್ನು ಮೊದಲನೇದಾಗಿ ಪ್ರಥಮವು ದ್ವಿತೀಯನು ತೃತೀಯಿಂದ ಚತುರ್ಥಿಗೆ ಕೆ, ಪಂಚಮಿ ದೆಸೆಯಿಂದ ಷಷ್ಠಿಯ ಸಪ್ತಮಿಯಲ್ಲಿ ಈ ರೀತಿ ನಮಗೆ ಕೇಳ್ತಿದ್ರು. ಈಗ ಫಾರ್ ಎಕ್ಸಾಂಪಲ್ ರಾಮನಿಗೆ ಈ ಪದದಲ್ಲಿ ಅಥವಾ ಈ ನಾಮಪದದಲ್ಲಿ ಈ ನಾಮಪದ ಯಾವ ವಿಭಕ್ತಿ ಪ್ರತ್ಯಯಕ್ಕೆ ಸೇರಿದೆ ಅನ್ನುವಂಥ ಪ್ರಶ್ನೆಯನ್ನು ಕೇಳ್ತಿದ್ರು. ಸೊ ನಾವೇನು ಬರಿತಿದ್ವಿ? ಚತುರ್ಥಿ ಗೆ, ಇಲ್ಲಿ ಗೆ ಇರೋದ್ರಿಂದ ಚತುರ್ಥಿ ಅಂಥೇಳಿ ಬರಿತಿದ್ವಿ. ಆದರೆ ಇವತ್ತಿನ ಬರುವಂತಹ ಎಲ್ಲ ನೋಡುವಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದಾಗ ಅಲ್ಲಿ ಹಳಗನ್ನಡದ ವಿಭಕ್ತಿ ಪ್ರತ್ಯಯಗಳನ್ನು ಹೆಚ್ಚಾಗಿ ಕೇಳ್ತಿದ್ದಾರೆ. ಸೊ ಹೀಗಾಗಿ ನಾವು ಹಳಗನ್ನಡದ ವಿಭಕ್ತಿ ಪ್ರತ್ಯಯಗಳನ್ನು ತಿಳ್ಕೊಬೇಕಾದದ್ದು ತುಂಬ ಇಂಪಾರ್ಟೆಂಟು. ಇವತ್ತಿನ ಈ ವಿಡಿಯೋದಲ್ಲಿ ಹಳಗನ್ನಡದ ವಿಭಕ್ತಿ ಪ್ರತ್ಯಯಗಳು ಜೊತೆಗೆ ಹೊಸಗನ್ನಡದ ವಿಭಕ್ತಿ ಪ್ರತ್ಯಯಗಳು, ಅದರ ಜೊತೆ ಕಾರಕಗಳನ್ನು ಸಹಿತ ಈ ವಿಡಿಯೋದಲ್ಲಿ ನಾವು ನೋಡ್ತೀವಿ. ಕೊನೆಯದಾಗಿ ನಿಮಗೊಂದು ಚಾರ್ಟ್ ಕೊಡ್ತೀನಿ. ಸೊ ಹಳಗನ್ನಡದ ವಿಭಕ್ತಿ ಪ್ರತ್ಯಯಗಳನ್ನು ನೋಡಿದಾಗ ಮ, ಅಂ, ಇಂ, ಇಂ, ಕೆ, ಕೆ, ಈಗೆ, ಅತ್ತನಿಂ, ಅ, ವಳ್ ಈ ರೀತಿ. ಪ್ರಥಮ ಮ, ದ್ವಿತೀಯ ಂ, ಅಂ, ತೃತೀಯ ಇಂ, ಚತುರ್ಥಿ ಗೆ, ಕೆ, ಈಗೆ, ಪಂಚಮಿ ಅತ್ತನಿಂ, ಷಷ್ಠಿ ಅ, ಸಪ್ತಮಿ ವಳ್. ಪ್ರಶ್ನೆ ಪತ್ರಿಕೆಗಳಲ್ಲಿ ಅತ್ತನಿಂ ಮತ್ತು ವಳ್ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ವಿಭಕ್ತಿ ಪ್ರತ್ಯಯಗಳು. ಇವು ಹಳಗನ್ನಡದ ವಿಭಕ್ತಿ ಪ್ರತ್ಯಯಗಳು. ಹೊಸಗನ್ನಡದ ವಿಭಕ್ತಿ ಪ್ರತ್ಯಯಗಳನ್ನು ನೋಡೋದಾದರೆ ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿಗೆ ಕೆ, ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ, ಸಂಬೋಧನ ಎ ಈರ. ಈ ಸಂಬೋಧನ ಇದು ಹೆಚ್ಚಾನೆಚ್ಚು ಈ ಪರೀಕ್ಷೆಗಳನ್ನು ಕೇಳೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ಪಂಚಮಿ ಮತ್ತು ಸಪ್ತಮಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಹೆಚ್ಚು ಪ್ರಶ್ನೆಗಳು ಅದರಿಂದ ಬರ್ತವೆ. ಸೊ ನೋಡ್ಕೋಬೇಕು ಅದನ್ನು. ಇನ್ನು ಕಾರಕಗಳನ್ನು ನೋಡೋದಾಗಿ ಕರ್ತೃ, ಕರ್ಮ, ಕರಣ, ಸಂಪ್ರದಾನ, ಅಪಾದಾನ, ಸಂಬಂಧ, ಅಧಿಕರಣ. ಅಂದರೆ ಇಲ್ಲಿ ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ ಕೆ, ಅಪಾದಾನ ಏನು ಬರ್ತದೆ ಇಲ್ಲಿ? ದೆಸೆಯಿಂದ, ಷಷ್ಠಿ ಅ ಅಂದರೆ ಸಂಬಂಧ, ಅಧಿಕರಣ ಅಲ್ಲಿ, ರಾಮನಲ್ಲಿ, ಈ ಥರ. ಅಂದ್ರೆ ಒಳ್, ಇಲ್ಲೇನು ಹಳೆಗನ್ನಡದಲ್ಲಿ ನಾವು ಒಳ್ ಅಂತೀವಲ್ಲ ಅದು ಸಪ್ತಮಿ ಅಂದರೆ ಸಂಬಂಧ. ಈ ರೀತಿ ಕಾರಕಗಳನ್ನು ನೆನ್ಪಿಟ್ಕೋಬೇಕು. ಅಭಿಮುಖೀಕರಣ ಅಂತಂದರೆ ಇದು ಸಂಬೋಧನ, ನಾವು ಏನು ಏ ರಾ ಅಂತ ಉಪಯೋಗ ಮಾಡ್ತೀವಲ್ಲ ಅದು. ಈ ರೀತಿಯಾಗಿ ಕಾರಕಗಳನ್ನು ನೋಡಿದ್ವಿ. ಸೊ ಇಲ್ಲಿ ವಿಭಕ್ತಿಯ ಪ್ರತ್ಯಯಗಳು ಒಂದು ಕಾಲಮ್ ಹಾಕಿ ಮಾಡಿದ್ದೀನಿ. ಸ್ಕ್ರೀನ್ಶಾಟಾರ ಹೊಡ್ಕೊಳ್ರಿ ಅಥವಾ ಒಂದು ಕಡೆ ಬರ್ಕೊಂಡು ಒಂದು ಮನೆ ಗೋಡೆ ಮೇಲೆ ಅಂಟಿಸ್ಕೊಂಡ್ರೆ ನಮಗೆ ನೆನ್ಪಿಟ್ಕೊಳ್ಳಿಕ್ಕೆ ಸಹಾಯ ಆಗ್ತದೆ. ಇವು ತುಂಬ ಇಂಪಾರ್ಟೆಂಟ್ ಆಗಿರೋ, ಈಸಿ ಆಗಿರ್ತವೆ, ಬಟ್ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ವಿಭಕ್ತಿ ಪ್ರತ್ಯಯಗಳು. ಸೊ ಸರಿಯಾಗಿ ತುಂಬ ದಿನ ಟೈಮ್ ಇಲ್ಲ, ಸೊ ನೆನ್ಪಿಟ್ಕೊಂಡು ಎಲ್ಲ ಯಶಸ್ವಿ, ಎಲ್ಲ ಎಕ್ಸಾಮ್ದಲ್ಲಿ ಯಶಸ್ವಿ ಆಗ್ರಿ ಅಂಥೇಳಿ ಆಶಿಸ್ತಾ, thank you.